MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಸದಾ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದಲ್ಲ ಒಂದು ರೀತಿ ಜನಸೇವೆ ಮಾಡುತ್ತಾ ಬಂದಿರುವ ನಗ್ವಾರ್ ಎನ್ ಆರ್ ಸತ್ಯಣ್ಣರವರ ಸಮ್ಮುಖದಲ್ಲಿ ಗ್ರಾಮ ಭಾರತಿ ಟ್ರಸ್ಟಿನ ಸಹಯೋಗದೊಂದಿಗೆ ಕೋಲಾರ ಲಯನ್ಸ್ ಕ್ಲಬ್ ರವರಿಂದ ಸ್ವಾಮಿ ವಿವೇಕಾನಂದರವರ ಜನ್ಮದಿನದಂದು ಮುಳಬಾಗಿಲು ನಗರದ ಅಂಬೇಡ್ಕರ್ ಭವನದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ್ದ ರಕ್ತದಾನಿಗಳನ್ನು ಪ್ರೋತ್ಸಾಹಿಸಲು ಮತ್ತು ರಕ್ತದಾನದ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ರಕ್ತವನ್ನು ದಾನ ಮಾಡಿದ ಪ್ರತಿಯೊಬ್ಬರಿಗೂ ಉಚಿತವಾಗಿ ಉಡುಗೊರೆಯ ರೀತಿಯಲ್ಲಿ ಹೆಲ್ಮೆಟ್ಗಳನ್ನು ನೀಡುವ ಮೂಲಕ ಮಾನ್ಯ ನಗ್ವಾರ್ ಎನ್ ಆರ್ ಸತ್ಯಣ್ಣರವರು ರಸ್ತೆ ಅಪಘಾತಗಳಿಂದ ಆಗುವ ಪರಿಣಾಮಗಳು ಮತ್ತು ಹೆಲ್ಮೆಟ್ ಧರಿಸಿದರೆ ಏನು ಲಾಭ ಎಂಬುದರ ಬಗ್ಗೆ ಮಾತನಾಡುತ್ತಾ ತಿಳಿಸಿದರು. ರಕ್ತದಾನ ಮಾಡಿದರೆ ನಾಲ್ಕು ಜೀವಗಳ ರಕ್ಷಣೆ ಮಾಡುವ ಪುಣ್ಯ ಕೆಲಸವಾಗಿದೆ. ಇತ್ತೀಚಿನ ದಿನಗಳಲ್ಲಿ ರಕ್ತ ಸಿಗುವುದೇ ತುಂಬಾ ಕಷ್ಟವಾಗಿದೆ. ಇಂತಹ ಸಮಯದಲ್ಲಿ ರಕ್ತದಾನ ಮಾಡುವುದು ಉತ್ತಮ ಎಂದರು. ಮುಂದಿನ ದಿನಗಳಲ್ಲಿ ಎನ್ ವಡ್ಡಹಳ್ಳಿ ಟೊಮ್ಯಾಟೊ ಮಾರುಕಟ್ಟೆಯಲ್ಲಿ ಬೃಹತ್ ಮಟ್ಟದ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗುವುದು ಮತ್ತು ರಕ್ತದಾನದ ಬಗ್ಗೆ ಅರಿವು ಮೂಡಿಸಲಾಗುವುದು ಎಂದು ಈ ಮೂಲಕ ಮಾತನಾಡುತ್ತಾ ನಗ್ವಾರ್ ಎನ್ ಆರ್ ಸತ್ಯಣ್ಣರವರು ತಿಳಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಮಾಜಿ ಅಧ್ಯಕ್ಷರಾದ ಉತ್ನೂರ್ ಅರುಣ್, ಗ್ರಾಮ ಭಾರತಿ ಟ್ರಸ್ಟಿನ ಅಧ್ಯಕ್ಷರಾದ MB Krishnamurthy, DV Chandrashekhar, Shashikumar ಮುಂತಾದವರು ಹಾಜರಿದ್ದರು.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಎಲ್ಲ ವೃತ್ತಿ ಬಾಂಧವರೇ ಹಾಗೂ ಎಲ್ಲ ಸಾರ್ವಜನಿಕರೇ, ತಮ್ಮೆಲ್ಲರಿಗೂ ಸಹ ಸ್ವಾಮಿ ವೀರ ಸನ್ಯಾಸಿ, ಜಗತ್ ಪ್ರಸಿದ್ಧ ನಾಯಕರು ಸ್ವಾಮಿ ವಿವೇಕಾನಂದರ ಒಂದು ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ಸ್ವಾಮಿ ವಿವೇಕಾನಂದರ ಜಯಂತಿಯ ಪ್ರಯುಕ್ತವಾಗಿ ಇವತ್ತು ಈ ಒಂದು ಅಂಬೇಡ್ಕರ್ ಭವನ ಆವರಣದಲ್ಲಿ ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಸುಮಾರು ದಾನಿಗಳು, ಸುಮಾರು ದಾನ ಅಂದರೆ ಅನ್ನದಾನವೇ ಮಹಾದಾನ, ರಕ್ತದಾನವೇ ಶ್ರೇಷ್ಠ ದಾನ. ಅಂದರೆ ಮತ್ತೊಬ್ಬರ ಜೀವನ ಉಳಿಸಬೇಕಾದ್ರೆ ರಕ್ತದಾನ ಮಹಾದಾನ ಅಂತ ಕರಿತೀವಿ. ಇಂತಹ ಒಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿರ್ತಕ್ಕಂತಹ ನಮ್ಮ ಗ್ರಾಮ ಭಾರತಿ ಟ್ರಸ್ಟ್ ಹಾಗೂ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ನಾಯಕರು, ನಮ್ಮ ವಡ್ಡಳ್ಳಿ ಟೊಮೊಟೊ ಮಂಡಿ ಮಾಲೀಕರು ಆದಂತಹ ಶ್ರೀಯುತ ಸತ್ಯಣ್ಣನವರು ಇವತ್ತಿನ ಒಂದು ಹೆಲ್ಮೆಟ್ ಅಂದರೆ ಯಾರು ರಕ್ತದಾನ ಮಾಡಿರ್ತಾರೋ ಅವ್ರಿಗೊಂದು ಹೆಲ್ಮೆಟನ್ನು ಒಂದು ಇನ್ಸ್ಪಿರೇಷನ್, ನಮಗೆ ಒಂದು ಸ್ಫೂರ್ತಿ. ಹಂಗಾಗಿ ಈ ಥರ ಕೊಡೋದ್ರ ಮುಖಾಂತರವಾಗಿ ಕೆಲವು ಜೀವಗಳನ್ನು ಉಳಿಸ್ಬೋದು. ಉದಾಹರಣೆಗೆ ನಿನ್ನೆ ನಾನು ಮಾಲೂರಿಗೆ ಹೋಗಿ ಬರ್ತಾ ಇದ್ದೆ, ಮಾಲೂರು ನವೋದಯ ಶಾಲೆಗೆ ಹೋಗಿ ಮಗುನ ಕರ್ಕೊ ಬರ್ತಾ ಇದ್ದೆ. ಬಟ್ ಆ ವಕ್ಲೇರಿಂದ ಈ ಕಡೆಗೆ ಒಬ್ಬರು ನನ್ನ ಕಣ್ ಮುಂದ್ಗಡೆ ಆ ಕಡೆಯಿಂದ ಬರ್ತಾ ಇದ್ದ, ಈ ಕಡೆಯಿಂದ ಹಿಂದೆ ಕಾರ್ ಬರ್ತಿತ್ತು, ಬಂದ ಹಂಗೆ ಇದಾಯಿತು, ಅಲ್ಲೇ ಸ್ಪಾಟ್ ಆಯಿತು. ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ, ಬ್ಲಡ್ ಎಲ್ಲ ಬಂದು ಹೆಲ್ಮೆಟ್ ಹಾಕಿರಲಿಲ್ಲ. ಅಂದರೆ ಹೆಲ್ಮೆಟ್ ಇದ್ದರೆ ಖಂಡಿತ ಅವ್ರ ಜೀವ ಉಳಿತಾ ಇತ್ತು. ಹಾಗಾಗಿ ಇಂಥ ಆಕಸ್ಮಿಕ ಅಪಘಾತ ಎಂಬುದು ಆಕಸ್ಮಿಕ. ಇಂಥ ಸಂದರ್ಭದಲ್ಲಿ ತಮ್ಮ ಜೀವನ ಉಳಿಸ್ಕೋಬೇಕಾದ್ರೆ ಹೆಲ್ಮೆಟ್ ಸಹ ಕಡ್ಡಾಯ ಅಂತ ಅದನ್ನು ನಮ್ಮ ಸತ್ಯನವರು ಅದನ್ನು ನೀಡುವುದರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಸ್ಫೂರ್ತಿಯನ್ನು ತುಂಬ್ತಾ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಮ್ಮ ಸತ್ಯನವರಿಗೆ ತುಂಬು ಹೃದಯದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಏನು ಡಾಕ್ಟರ್ ವೃಂದದವರು ಹಾಗೂ ನರ್ಸಿಂಗ್ ವೃಂದದವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಬೆಳಗ್ಗೆ ಸುಮಾರು 8 ಗಂಟೆಯಿಂದನೂ ಸಹ ನಿರಂತರವಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಉತ್ನೂರ್ ಅರುಣ್ ಕುಮಾರ್ ಸರ್ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ತುಂಬ ಹೃದಯದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ರಾಮಚಂದ್ರನ ಅದೇ ರೀತಿ ರಾಮಚಂದ್ರನ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. DVC ರಾಮಚಂದ್ರನವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಕಾರ್ಯಕ್ರಮದ ಗ್ರಾಮ ಭಾರತಿ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಯುತ ಕೃಷ್ಣಮೂರ್ತಿ ಸರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಶಿವರಾಜು ಸರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ನಿಮ್ಮ ಎಲ್ಲರ ಹೆಸರು ನಮ್ಮ ಮನದಲ್ಲಿದೆ ಎಂದು ಭಾವಿಸ್ತಾ, ಹಾಗೆ ತಮ್ಮೆಲ್ಲರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಸರ್. ಹಾಗೆ ಈ ಕಾರ್ಯಕ್ರಮದಲ್ಲಿ ಸುಮಾರು ನಮ್ಮ ಎಲ್ಲ ಶಿಕ್ಷಕ ವೃಂದದವರು ಇರ್ಬೋದು, ಎಲ್ಲ ವ್ಯಾಪಾರಸ್ಥರು ಇರ್ಬೋದು, ವಿವಿಧ ಒಂದು ವೃತ್ತಿಗಳನ್ನು ಮಾಡುತ್ತಿದ್ದರೂ ಸಹ ಈ ರಕ್ತದಾನವೇ ಶ್ರೇಷ್ಠ ದಾನ ಅಂತ ಬಂದು ಬೆಳಗ್ಗೆಯಿಂದ ಸುಮಾರು ದಾನಿಗಳು ಬಂದು ತಮ್ಮ ರಕ್ತದಾನವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಸಹ ಒಂದು ಸಂಸ್ಥೆ ವತಿಯಿಂದ ಹಾಗೂ ಸತ್ಯನವರ ಕಡೆಯಿಂದ ಹಾಗೂ ನನ್ನ ವೈಯಕ್ತಿಕವಾಗೂ ಸಹ ಅವರೆಲ್ಲರಿಗೂ ಸಹ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದಷ್ಟು ನಾವೇ ಒಂದು ಸೇವೆಯನ್ನು ಮಾಡಬೇಕಾದ್ರೆ ಈ ಒಂದು ಭೂಮಿ ತಾಯಿಯಲ್ಲಿ ಹುಟ್ಟಿದ್ದೇವೆ. ಈ ಭೂಮಿ ತಾಯಿಗೆ ನಾವೇನೋ ಸೇವೆ ಮಾಡಬೇಕನ್ನೋ ಖಂಡಿತ ಸೈನಿಕರಾಗಬೇಕಾಗಿಲ್ಲ, ಅಥವಾ ಪೊಲೀಸ್ ಆಗಬೇಕಾಗಿಲ್ಲ, ಟೀಚರ್ ಆಗಬೇಕಾಗಿಲ್ಲ. ನಾವಿದು ಯಾವ ಸ್ಥಳದಲ್ಲಿ ಇರ್ತೀವೋ ಆ ಸ್ಥಳದಲ್ಲಿ ನಮ್ಮ ಕೈಯಲ್ಲಿ ಏನಾಗುತ್ತೋ ಆ ಸಹಾಯವನ್ನು ಅಥವಾ ಒಂದು ಸಮುದಾಯಕ್ಕೆ ಒಂದು ಸಹಾಯವನ್ನು ಮಾಡೋದ್ರ ಮುಖಾಂತರ ನಾವು ಈ ದೇಶ ಸೇವೆಯನ್ನು ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈಗ ಈ ಕಾರ್ಯಕ್ರಮವನ್ನು ಕುರಿತು ಅಲ್ಲ, ಅವರು ಮಾತಾಡ್ಬಿಡ್ಲಿಲ್ಲ. ನಮ್ಮ ವೇದಿಕೆಯಲ್ಲಿ ಮುಖ್ಯ ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮ ಎಲ್ಲರ ಅಚ್ಚುಮೆಚ್ಚಿನ ಅಣ್ಣವರಾದಂಥ ನಗವಾರ ಸತ್ಯಣ್ಣವರು ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕಾಗಿ ತಮ್ಮಲ್ಲಿ ಮನವಿ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಸ್ವಾಮಿ ವಿವೇಕಾನಂದ ಜಯಂತಿ ಪ್ರಯುಕ್ತ ಅದೇ ರೀತಿ ನಮ್ಮ ಗ್ರಾಮ ಭಾರತಿ ಟ್ರಸ್ಟ್ ಯುವತಿಯಿಂದ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಅದೇ ರೀತಿ ಇವತ್ತು 25
ಯೂನಿಟ್ ಸಂಗ್ರಹ ಆಗಿದೆ.
25 ಯೂನಿಟ್ ಸಂಗ್ರಹಣ ಆಗಿದೆ.
ಯೂನಿಟ್ ಸಂಗ್ರಹ.
ಎಲ್ಲರೂ ಯುವಕರು ಎಲ್ಲರೂ ಬಂದು ಅವರು ಒಂದು ಅವರ ಇಚ್ಛೆಯಂತೆ ಬಂದು ಡೊನೇಟ್ ಮಾಡಿದ್ದಾರೆ. ಏನಂದ್ರೆ ಒಬ್ಬರು ಕೊಟ್ಟರೆ 4 ಜನಕ್ಕೆ ಉಳಿತಾಯ ಆಗತ್ತೆ. ಅದೇ ರೀತಿ ಅವರು ಕೊಟ್ಟಿದ್ದು ನಮಗೆ, ನಮ್ಮ ಜನತೆಗೆ ಒಳ್ಳೆ ಕೆಲಸ ಆಗುತ್ತೆ. ಯಾಕಂದ್ರೆ ಒಂದು ಯಾವುದೇ ಒಂದು ಆಕ್ಸಿಡೆಂಟ್ ಆದ್ರೆ, ಒಂದು ಪ್ರಾಬ್ಲಮ್ ಆಗಿ ಇದಾಗ್ಲಿ, ಎಮರ್ಜೆನ್ಸಿ ಬ್ಲಡ್ ಸಿಕ್ಕಲ್ಲ ಅಂತ ನಾವು ಸಂಗ್ರಹ ಮಾಡ್ಕೊಂಡು ಇಟ್ಕೊಂಡಿದ್ರೆ ನಮ್ಗೆ ಬೇಕಾದಾಗ ಅರ್ಜೆಂಟ್ ಆಗಿ ಕೊಟ್ಟು ಅವರು ಅವ್ರ ಪ್ರಾಣ ಉಳಿಸ್ಬೋದು. ಅದಕ್ಕೋಸ್ಕರ ನಾವು ಎಲ್ಲರ ಬ್ಲಡ್ ಕ್ಯಾಂಪ್ ಇವರು ಇದು ಕೋಲಾರ ಲಯನ್ ಬ್ಲಡ್ ಬ್ಯಾಂಕ್ ಇಂದ ಕರೆಸಿ ನಾವು ಇದು ಮಾಡಿದ್ದಕ್ಕೆ ಅವ್ರ ಹತ್ರ ಇರುತ್ತೆ. ಯಾವುದೇ ಪ್ರಾಬ್ಲಮ್ ಅನ್ನು ಯಾವುದೇ ಒಂದು ಹೆಚ್ಚು ಕಮ್ಮಿ ಆದ್ರೆ ನಾವು ತಗೋಬೋದು, ಕೊಡ್ಬೋದು ಅಂತೇಳಿ ಇಂದ ಈ ಗ್ರಾಮ ಭಾರತ್ ಸೃಷ್ಟಿಯಿಂದ ಮತ್ತು ನಮ್ಮ ಮುಳಬಾಗಲು ಯುವಕರ ಒಂದು ಎಲ್ಲರೂ ಒಂದು ನಾವು ಕೊಡ್ತೀವಿ ಅಂತೇಳಿ ಅವರು ಅವ್ರ ಸ್ವಂತ ಅವರೇ ಬಂದು ಕೊಡ್ತಾ ಇದ್ದಾರೆ. ಅದಕ್ಕೆ ಒಳ್ಳೆಯ ಕೆಲಸ ಆಯಿತು. ಮುಂದಿನ ದಿನಗಳಲ್ಲಿ ಇನ್ನು ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟಲ್ಲಿ ಕೂಡ ಈ ಶಿಬಿರವನ್ನ, ರಕ್ತದಾನ ಶಿಬಿರವನ್ನು ಮಾಡ್ತೀವಿ, ಅಲ್ಲಿ ಕೂಡ ಕೊಡ್ಬೋದು. ಅದೇ ರೀತಿ ಇವಾಗ ಈ ರಕ್ತದಾನ ಶಿಬಿರವನ್ನು ಬ್ಲಡ್ ಡೊನೇಷನ್ ಮಾಡಿದವ್ರಿಗೆ ಒಂದು ಹೆಲ್ಮೆಟ್ ಕೂಡ ಕೊಡ್ತಾ ಇದೀವಿ. ಯಾಕಂದ್ರೆ ಅವರು ಒಬ್ಬರು 4 ಜನನ್ನ ಪ್ರಾಣ ಉಳಿಸ್ತಾ ಇದಾರೆ ಅಂದ್ರೆ ಅವ್ರಿಗೂ ಒಂದು ಸೇಫ್ಟಿ ನಾವು ಒಂದು ಒಂದು ಇದು ಮಾಡ್ಬೇಕು. ಅವ್ರು ಕೂಡ ಒಂದು ಒಂದು ನಾವು ನಮ್ಮಿಂದ ಒಂದು ಇದು ಮಾಡ್ಬೇಕು, ಜಾಗೃತಿಯಿಂದ ಇರ್ಬೇಕಂತ ಇರ್ಬೇಕಂತ. ಯಾಕಂದ್ರೆ ಮೊನ್ನೆ ಒಂದು ಮಾಲೂರಲ್ಲಿ ಒಂದು ಇದು ನಡೀತು. ನಮ್ಮ ಮಾರ್ಕೆಟ್ ನಮ್ಮ ರೋಡಲ್ಲಿ ಕೂಡ ಹೆಲ್ಮೆಟ್ ಹಾಕೊಂಡಿಲ್ಲನೇ ಹುಡುಗರು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಹುಡುಗರು ಹೆಲ್ಮೆಟ್ ಹಾಕೊಂಡಿದ್ರೆ ಏನೂ ಆಗ್ತಾ ಇರ್ಲಿಲ್ಲ. ಅದನ್ನ ಒಂದ್ 2-3 ನೋಡಿದ್ದೀನಿ. ನನಗೆ ಒಂದು ಒಂದು ಇಚ್ಛೆ ಅಂತ ಎಲ್ಲರೂ ಟೂ ವೀಲರ್ ಅಲ್ಲಿ ಓಡಾಡೋರು ಎಲ್ಲರೂ ತಪ್ಪದೇ ಹೆಲ್ಮೆಟ್ ಹಾಕೊಂಡು ಧರಿಸ್ಕೊಂಡು ಚಾಲನೆ ಅದು ಡ್ರೈವಿಂಗ್ ಮಾಡಬೇಕು. ಅದಕ್ಕೋಸ್ಕರ ನಾನು ಅದೊಂದು ನಮ್ಗೆ ಆಲೋಚನೆ ಬಂತು. ಅದಕ್ಕೋಸ್ಕರ ನಾನು ಇವತ್ತು ಅದಕ್ಕೆ ಅಂತ ಇದು ಕೊಟ್ಟಿರಲ್ಲ, ನಮ್ಗೊಂದು ಅವರು ಇಷ್ಟು ಇದು ಮಾಡೋದಕ್ಕೆ ಅವ್ರಿಗೊಂದು ನಾವು ಏನೋ ಒಂದು ಇದು ಮಾಡ್ತಾರೆ, ಅವ್ರಿಗೂ ಗೊತ್ತಾಗತ್ತೆ. 4 ಜನ ಕೇಳ್ತಾರೆ, ಅವರು ಎಲ್ಲರೂ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ನಾವು ಗಾಡಿ ಇದು ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇವತ್ತು ಈ ಬ್ಲಡ್ ಕ್ಯಾಂಪ್ ಕಾರ್ಯಕ್ರಮಕ್ಕೆ
ಆಯೋಜನೆ ಮಾಡ್ತಾರೆ.
ಆಯೋಜನೆ ಮಾಡಿರ್ತಂತ ನಮ್ಮ ಗ್ರಾಮ ಭಾರತ ಟ್ರಸ್ಟಿನ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು, ಅದೇ ರೀತಿ ನಮ್ಮ ಉತ್ನೂರು ಅರುಣ್ ಕುಮಾರ್ ಮತ್ತು DVC Chandrashekhar ಅವರು, ಅದೇ ನಮ್ಮ ಕೋಳಿ ರಾಜು ಅವರು, ಶಿವರಾಜ್ ಶಿವಕುಮಾರ್ ಶಶಿ ಅವರು ಮತ್ತು
ಅನಿಲ್.
ಅನಿಲ್ ಅವರು ಮತ್ತು ಎಲ್ಲ ಎಲ್ಲ ನಮ್ಮ ತಾಲೂಕಿನ ಎಲ್ಲರೂ ಮುಖಂಡರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ರಿಗೂ ನಮಸ್ಕರಿಸ್ತಾ ನಾಲ್ಕು ಮಾತು ಮಾತಾಡೋಕ್ಕೆ ನಮಸ್ಕಾರ.